F S L ವರದಿಯಲ್ಲಿ ವಿಡಿಯೋ ಇಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಿದ್ದಾಗ ಪಿ ಎಸ್ ಐ ಇದನ್ನ ಎ ಫೋರ್ಟೀನ್ಗೆ ಅದು ಹೆಂಗ್ ಕಳಿಸಿದ್ರು ಮತ್ತೆ ಸಿ ಸಿ ಟಿವಿ ದೃಶ್ಯನ? ಪಿ ಎಸ್ ಐ ವಿನಯ್ ಇದನ್ನ ಅಳಿಸಿದ್ದಾರೆ ಅನ್ನುವಂಥದ್ದು ಇವ್ರ ಮೇಲಿರೋ ಆರೋಪನ. ಹಾಗಾದ್ರೆ ಇದ್ರ ಇದು ಅರ್ಥನ? ನೂರ ಇಪ್ಪತ್ತೆರಡು ಬಾರಿ P S I Vinay A fourteen ಜೊತೆ ಚಾಟ್ ಮಾಡಿದ್ದಾರೆ. ಹಾಗಿದ್ದಾಗ P S I Vinay mobile ಯಾಕೆ ಸೀಸ್ ಮಾಡಿಲ್ಲ? ಹಾಗಾದ್ರೆ ನೀವು ಮೊಬೈಲ್ನಲ್ಲಿನ ವಿಡಿಯೋ ಯಾಕೆ ರಿಕವರಿ ಮಾಡಲಿಲ್ಲ ಮತ್ತೆ ನೀವು? ನಟ ದರ್ಶನ್ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಈ ಪ್ರಕರಣದಲ್ಲಿ ಆಗಿರುವಂತಹ ಒಂದು ತನಿಖೆಯ ಲೋಪಗಳನ್ನೇ ಈಗ ಪ್ರಮುಖವಾಗಿ ಅಸ್ತ್ರ ಮಾಡಿಕೊಂಡಿರುವಂತಹ ವಕೀಲರು ಇದನ್ನ ಕೋರ್ಟ್ನ ಗಮನಕ್ಕೆ ತರ್ತಾ ಇದ್ದಾರೆ. ಎಲ್ಲೆಲ್ಲಿ ಲೋಪ ಆಗಿದೆ, ಯಾಕೆ ಅನುಮಾನಗಳು ಮೂಡುತ್ತೆ, ಹಾಗಾದ್ರೆ ಯಾಕೆ ದರ್ಶನ್ ತಪ್ಪಿತಸ್ಥರಲ್ಲ, ಇವರನ್ನ ಸುಖಾಸುಮ್ಮನೆ ಸಿಕ್ಕಿಸ್ಲಾಗ್ತಾ ಇದೆ ಅನ್ನುವಂಥ ಒಂದು ರೀತಿಯಲ್ಲಿ ಈ ಎಲ್ಲ ಸಾಕ್ಷಿಗಳು ಹೇಳ್ತಾ ಇವೆ. ಇವೆಲ್ಲ ಸಾಕ್ಷಿಗಳನ್ನ ಪ್ಲಾಂಟ್ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ ಸಿ ವಿ ನಾಗೇಶ್ ಅವರು ಕೋರ್ಟ್ನ ಗಮನಕ್ಕೆ ತಂದಿದ್ದಾರೆ. ನೋಡಿ, ಪಿ ಎಸ್ ಐ ವಿನಯ್ ಬಗ್ಗೆನೂ ಕೂಡ ಅವ್ರು ಹೇಳ್ತಾರೆ. ಪಿ ಎಸ್ ಐ ವಿನಯ್ನ ಹೇಳಿಕೆಗಳನ್ನ ದಾಖಲು ಮಾಡ್ಕೊಂಡಿದ್ದೀರಿ ನೀವು, ಅವರ ಹೇಳಿಕೆಯಲ್ಲೇ ಸ್ಪಷ್ಟವಾಗಿದೆ, ನಾನು ಜೂನ್ ಒಂಬತ್ತನೇ ತಾರೀಕು ಕಳಿಸ್ಕೊಟ್ಟಿದೆ ಎ ಫೋರ್ಟೀನ್ಗೆ, ಇಪ್ಪತ್ತೆರಡು ಬಾರಿ P S I Vinay A fourteen ಜೊತೆಗೆ ಚಾಟ್ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಹೇಳಿಕೆಯಲ್ಲಿ ಉಲ್ಲೇಖ ಇದೆ. ಸೊ ಹಾಗಿದ್ದಾಗ ಪಿ ಎಸ್ ಐ ವಿನಯ್ ಅವರ ಮೊಬೈಲ್ ಅನ್ನು ಯಾಕೆ ಸೀಸ್ ಮಾಡಿಲ್ಲ ನೀವು? ಅವರ ಕಾಲ್ ಡೀಟೇಲ್ಸ್ ಕೂಡ ತೆಗಿಸ್ಬೇಕಿತ್ತಲ್ಲ, ಆ ಚಾಟ್ ಡೀಟೇಲ್ಸ್ ಕೂಡ ಇರಬೇಕಿತ್ತಲ್ಲ. ಮೊಬೈಲ್ನಲ್ಲಿ ವಿಡಿಯೋ ಇತ್ತು ಅಂತ ಹೇಳಿದ್ರೆ, ಅವ್ರು ಕಳಿಸಿದ್ದಾರೆ ಅನ್ನೋದಾದ್ರೆ ಆ ವಿಡಿಯೋ ಎಲ್ಲಿ ಹಾಗಾದ್ರೆ? ಸೊ ಇಲ್ಲಿ ವಿಡಿಯೋ ಅಳಿಸಿದ್ರೆ ಅದು ಯಾರು ಅಳಿಸಿದ್ದಾರೆ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಈಗ ಯಾಕೆ ರಿಟ್ರೀವ್ ಮಾಡಿಲ್ಲ ಪಿ ಎಸ್ ಐ ಮೊಬೈಲ್ ಅನ್ನ? ರಕ್ತದ ಕಲೆ ಇರೋ ಎರಡು ಮರದ ಕೊಂಬೆಗಳನ್ನು ವಶಕ್ಕೆ ಪಡೆದಿದ್ದಾರೆ. ಎಫ್ ಎಸ್ ಎಲ್ ವರದಿಯಲ್ಲಿ ರಕ್ತನೇ ಇಲ್ಲ ಅಂತ ಹೇಳ್ತಾರೆ ವರದಿ. ನಟ ದರ್ಶನ್ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಮಂಡಿಸ್ತಾ ಇರುವಂತಹ ವಾದ ಇದು. ನೋಡಿ, ಮರದ ಕೊಂಬೆಯನ್ನ ನೀವು ವಶಕ್ಕೆ ಪಡೆದಿದ್ದೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದೀರಿ, ಅದನ್ನ ಎಫ್ ಎಸ್ ಎಲ್ ಗೆ ಕಳಿಸಿದ್ವಿ ಅಂತಾನೂ ಹೇಳ್ತೀರಿ. ಆದ್ರೆ ಎಫ್ ಎಸ್ ಎಲ್ ವರದಿ ಏನ್ ಹೇಳುತ್ತೆ? ಎಫ್ ಎಸ್ ಎಲ್ ವರದಿ ಹೇಳೋದು ಆ ಮರದ ಕೊಂಬೆಯಲ್ಲಿ ಯಾವುದೇ ರಕ್ತದ ಕಲೆ ಇರಲಿಲ್ಲ ಅಂತ ಹೇಳಿ. ಆ ರಿಪೋರ್ಟ್ ಅನ್ನು ಕೂಡ ಕೋರ್ಟ್ನ ಗಮನಕ್ಕೆ ತಂದಿದ್ದಾರೆ ಸಿ ವಿ ನಾಗೇಶ್ ಅವರು. ಅಂದ್ರೆ ಚಾರ್ಜ್ ಶೀಟ್ ನಲ್ಲಿ ನೀವು ಹೇಳ್ತಾ ಇದ್ದೀರಿ ರಕ್ತದ ಕಲೆ ಇದೆ ಅಂತ, ಆದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಹೇಳ್ತಾ ಇದೆಯಲ್ಲ ರಕ್ತದ ಕಲೆ ಇಲ್ಲ ಅಂತ ಹೇಳಿ. ಇದು ಜೊತೆಗೆ ಪಿ ಎಸ್ ಐ ತಮ್ಮ ಮೊಬೈಲ್ನಿಂದ ಇಪ್ಪತ್ತೆರಡು ಸರಿ ಚಾಟ್ ಮಾಡ್ತಾರೆ ಎ ಫೋರ್ಟೀನ್ ಜೊತೆಗೆ, ಹಾಗೆ ಒಂದು ವಿಡಿಯೋನ ಕಳಿಸ್ಕೊಡ್ತಾರೆ ಸಿ ಸಿ ಟಿವಿ ಫುಟೇಜ್ನ. ಆ C C T V footage F S L ಹೋದಾಗ ಆ ಮೊಬೈಲ್ನಲ್ಲಿ ಯಾವುದೇ ವಿಡಿಯೋ ಇಲ್ಲ ಅಂತ ಬರುತ್ತೆ. ಹಾಗಾದ್ರೆ ಅಕಸ್ಮಾತ್ ಏನಾದ್ರೂ ಅದು ಇಲ್ಲ ಅನ್ನೋದಾದ್ರೆ ಪಿ ಎಸ್ ಐ ಅಳಸಾಕಿದ್ರ ಹಾಗಾದ್ರೆ?